ಓಕೆ ಸರ್, ತುಂಬಾ ದಿವಸದಿಂದ ಎಲ್ಲಾರು ಕಮೆಂಟ್ ಅಲ್ಲಿ ಕೇಳ್ತಾ ಇರುವಂತ ಒಂದು ಪ್ರಶ್ನೆ, ಡಿಕ್ಸನ್ ಟೆಕ್ನಾಲಜೀಸ್ ಬಗ್ಗೆ ಹೇಳಿ ಅಂತ ಕೇಳ್ತಾ ಇದ್ದಾರೆ. ನಾನು ಇದನ್ನ ನಿಮ್ಮ ಹತ್ರ ಹೇಳ್ಬಿಡ್ತೀನಿ. ಒರಿಜಿನಲ್ ಎಕ್ವಿಪ್ಮೆಂಟ್ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಇದ್ದಾರೆ. ನಾನು ಅವ್ರ ಬಗ್ಗೆ ಚೆನ್ನಾಗಿ ಗೊತ್ತು.
ಓನರು ಸಿಂಧಿ ಫ್ಯಾಮಿಲಿ. ವೆಸ್ಟರ್ನ್ ಅಂತ ಒಂದು ಬ್ರ್ಯಾಂಡ್ನ ಫಸ್ಟು ತೊಗೊಂಡು ಬಂದರು ಇಂಡಿಯಾದಲ್ಲಿ. ಆ brand failure, N P A ಆಗೋಯ್ತು. ಅವ್ರ ಮಗನೇ ಈ ಡಿಕ್ಸನ್ನ ಶುರು ಮಾಡಿದ್ದಾನೆ. ಅವನು ಈ T V, fridge, washing machine ಈಗೇನು ಮಾಡ್ತಾನೆ ಅಂತಂದರೆ, ಟಿ ವಿನಲ್ಲಿ ಸ್ಟಾರ್ಟ್ ಎಲ್ಲದಕ್ಕೂ ಕಾಂಟ್ರಾಕ್ಟ್ ಮ್ಯಾನುಫ್ಯಾಕ್ಚರರು.
ಫೋನು ಮಾಡ್ತಾರೆ.
ಇದರಲ್ಲಿ ಸ್ಕ್ವೀಸ್ ಮಾಡಿ ತೆಗೆದುಬಿಡ್ತಾನೆ, ನಿಮಗೆ ಮಾರ್ಜಿನ್ನೇ ಇರೋದಿಲ್ಲ.
ಅಂದ್ರೆ ಶೇರ್ ಪ್ರೈಸ್ ನೀವು ನೋಡಿದ್ರಿ ಅಂತಂದ್ರೆ ಈ I P O
ನಾನು ಪ್ರೈಸೇ ನೋಡಿಲ್ಲ.
ಅಲ್ಲ, ಇದು ಜನ ಯಾಕೆ ಇದನ್ನ ನಿಮ್ಮ ಹತ್ರ ಕೇಳ್ತಾ ಇದ್ದಾರೆ?
ಇದೇನೇ ಬಿಸ್ನೆಸ್ಸು.
ಹ್ಮ್.
ರೈಟಾ? ಸ್ಯಾಮ್ಸಂಗು ಹೋದ ವರ್ಷ ಇಪ್ಪತ್ತಾರು ಮಿಲಿಯನ್ ಫೋನ್ನ ಮಾರ್ದ, ಈಗ ಇಪ್ಪತ್ತು ಮಿಲಿಯನ್ ಫೋನ್ನ ಮಾರಿದ್ದಾನೆ, ರೈಟಾ? ಹಂಗಂತಂದರೆ ಪಿ ಎಲ್ ಒನ್ ಹೋಗ್ಬಿಡುತ್ತೆ, ಫೇಸ್ ಔಟ್ ಆಗ್ಬಿಡ್ತು ಅಂತಂದರೆ ಮ್ಯಾನುಫ್ಯಾಕ್ಚರಿಂಗ್ ಪ್ರಾಫಿಟಬಲ್ ಇಲ್ಲ ಅಂತ. ಡಿಕ್ಸನ್ ನಂಬೋದೇ ಈ ಪಿ ಎಲ್ ಐನ, ಪ್ರೊಡಕ್ಷನ್ ಲೈನ್ ಇನ್ಸೆಂಟಿವ್. ನಾಳೆ ಪ್ರೊಡಕ್ಷನ್ ಲೈನ್ ಇನ್ಸೆಂಟಿವ್ ಇಲ್ಲ ಅಂತಂದರೆ ಡಿಕ್ಸನ್ ಏನಾಗ್ತಾನೆ ಅಂತ ಕ್ಯಾಲ್ಕುಲೇಟ್ ಮಾಡಿ ನೋಡ್ಬಿಟ್ಟು ಆಮೇಲೆ ಯೋಚನೆ ಮಾಡೋಣ. ಈಗ ನನ್ನ ಸರ್ಕಲ್ ಆಫ್ ಕಾನ್ಫಿಡೆನ್ಸ್ ಇಲ್ಲ, ಯಾಕಂದರೆ ಈ ಬಿಸ್ನೆಸ್ಸೇ ನನಗೆ ಬೇಡ ಅಂತದೇ ಇದೆ. ಅದೇ ರನ್ ಮ್ಯಾನುಫ್ಯಾಕ್ಚರು. ಆ್ಯಂಡ್ ಇವನಿಗೆ ದೊಡ್ಡ ಕಾಂಪಿಟೇಷನ್ ಇವಾಗ ಟಾಟಾಸು. ಟಾಟಾಸು ಇದರಿಂದ ಸೆಮಿ ಕಂಡಕ್ಟರಿಂದ ಟಾಕ್ಸಿನ್ ಥರ ಹೋಗ್ತಾನೆ. ಈಗ ಫಾಕ್ಸ್ಕಾನ್ ಹೋಗೋ ಥರ ಎಲ್ಲ ದುಡ್ಡಿಲ್ಲ. ಇವನು ಪ್ಯಾಶ್ನು ಚೈನಾದಿಂದ ತಗೊಂಡು ಅಸೆಂಬಲ್ ಮಾಡ್ತಾ ಇರ್ತಾನೆ. ಸೊ ಅಸೆಂಬ್ಲರ್ ಯಾವತ್ತು ಬೇಕಾದರೂ it get into trouble. So ಇದು better to Tata Electronics this if you want to be in the industry, better to look on cost. ಅಮೆರಿಕಾದಲ್ಲಿ ಲಿಸ್ಟ್ ಆಗಿದ್ದಾನೆ ಇಲ್ವಾ ನನಗೆ ಗೊತ್ತಿಲ್ಲ, since I am not interested. Foxconn ಸ್ಟ್ರೌನ್ ತುಂಬ ಇದ್ದಾರೆ. ಕಾಂಟ್ರಾಕ್ಟ್ ಮ್ಯಾನುಫ್ಯಾಕ್ಚರಿಂಗ್ ನೋಡಿದ್ರಿ ಅಂತಂದರೆ ಇದಕ್ಕಿಂತ ಭಯಂಕರ ಕಡಿಮೆ. ಇವರೆಲ್ಲ ಸ್ಟಾಕ್ ಮಾರ್ಕೆಟಲ್ಲೇ ಇದ್ದಂಥವ್ರು. ಸೊ ಪ್ರೈಸ್ನ ಹೈ ಆಗಿ ಇಡೋದಕ್ಕೆ ಗೊತ್ತು ಇವರಿಗೆ. ಪ್ರೈಸ್ನ ಆರ್ಟಿಫಿಷಿಯಲ್ ಆಗಿ ಹೈ ಆಗಿ ಇಟ್ಟಿರ್ತಾರೆ. ಅದೇ ಹೇಳ್ತಾ ಇದ್ದೀನಿ, ಆರ್ಟಿಫಿಷಿಯಲ್ ಆಗಿ ಪ್ರೈಸ್ ಹೈ ಆಗಿ ಇಟ್ಟಿರ್ತಾರೆ. ಯಾಕೆ ಅಂತಂದರೆ ಅದು ಬ್ಯಾಕ್ಗ್ರೌಂಡ್ ಆ ಥರ.
ಏನ್ ಸರ್, ದಿಢೀರ್ ಅಂತ ನೋಡಿದ್ರೆ ಒಂದೇ ವರ್ಷದಲ್ಲಿ ನಲ್ವತ್ನಾಲ್ಕು ಪರ್ಸೆಂಟ್ ಏರೋಯ್ತು. ಇದೇನೇ ಅವರು ಈ ಡಿಕ್ಸನ್ ಟೆಕ್ನಾಲಜಿ ಬಗ್ಗೆ ಕೇಳ್ತಾ ಇರೋಂಥ ಪ್ರಶ್ನೆ.
ಈ ಲೀಗೆ ಬೋನ್ ಇಡೋ ಥರನೇ ಇವೆಲ್ಲ.
ರೈಟ್ ಕಾಮ್ ಅಂತ ಒಂದು ನಡೀತಾ ಸರ್?
ರೈಟ್ ಕಾಮ್ಗೆ ಹೀಗೆ ನಡೀತು. ನೂನ್ ರೈಟ್ ಕಾಮ್ ಅನ್ನೋದು ನನಗೆ ಗೊತ್ತಿಲ್ಲ.
ಗೊತ್ತಾಗ್ತಿದೆ, ಬಟ್ ಈ ಪ್ರೈಸು ಮ್ಯಾನಿಪುಲೇಟ್ ಮಾಡಿ ಇಟ್ರು ಅಂತ ಅನ್ನೋದು.
ನಾನು ಈ ಮ್ಯಾನಿಪ್ಯುಲೇಟ್ ಅನ್ನೋ ಪದನೇ ಬಳಸಿಲ್ಲ. ಆರ್ಟಿಫಿಷಿಯಲ್ ಆಗಿ ಮಾಡ್ಬೋದು, ಲೀಗಲ್ ಆಗಿ ಆರ್ಟಿಫಿಷಿಯಲ್ ಆಗಿ ಮಾಡ್ಬೋದು, ಇಲ್ಲಿ ಆರ್ಟಿಫಿಷಿಯಲ್ ಆಗಿ ಮಾಡಿರ್ಬೋದು. ಪ್ರಮೋಟರ್ ಬ್ಯಾಕ್ಗ್ರೌಂಡು ಸರಿ ಇಲ್ಲ, ಬಿಸ್ನೆಸ್ಸಲ್ಲಿ ಮೋಟ್ ಇಲ್ಲ. ಅದರಿಂದ ಈ ಬಿಸ್ನೆಸ್ನ ನಾನು ನೋಡೋದಿಲ್ಲ.
ಓಕೆ ಸರ್. ಸರ್, ಈಗ ಮ್ಯೂಚುವಲ್ ಫಂಡ್ ಅಲ್ಲಿ ನೀವು ಹೇಳ್ತೀರಾ ಆಕ್ಟಿವ್ ಫಂಡ್ಸ್ ಬೇಡ, ಇಂಡೆಕ್ಸ್ ಮಾಡಿ ಅಂತ ನೀವು ಹೇಳ್ತೀರಾ. ಈ ಎನ್ ಪಿ ಎಸ್ ಅಂತ ಒಂದು ವಿಷಯ ಹೇಳ್ತಾರಲ್ಲ ಸರ್, ಯಾಕೋಸ್ಕರ ಒಂದ್ ಐವತ್ ಸಾವಿರ ಹಾಕಿದ್ರೆ?
ಇನ್ವೆಸ್ಟ್ಮೆಂಟ್ ಬೇರೆ, ಟ್ಯಾಕ್ಸ್ ಬೇರೆ. ಟ್ಯಾಕ್ಸ್ ಬೇರೆ, ಇನ್ವೆಸ್ಟ್ಮೆಂಟ್ ಬೇರೆ.
ಟ್ಯಾಕ್ಸ್ ನ ಉಳಿಸ್ಬೇಕು ಅನ್ನೋದಕ್ಕೋಸ್ಕರ ಇನ್ವೆಸ್ಟ್ ಮಾಡಬೇಡಿ.
ಮಾಡಬೇಡಿ. But if you are salaried employee, ಆ ಐವತ್ತು ಸಾವಿರ ರೂಪಾಯಿ ಐವತ್ತು ಸಾವಿರ ರೂಪಾಯಿ ನೀವು ಹಾಕ್ತಾ ಇದ್ರಿ ಅಂತಂದರೆ, ಒಂದು ಪೀರಿಯಡ್ ಆಫ್ ಟೈಮ್ ರಿಟೈರ್ ಆಗೋವಾಗ ನಿಮಗೆ ತಿಂಗಳಿಗೆ ಇಪ್ಪತ್ತು ಸಾವಿರ ರೂಪಾಯಿ ಸಿಗುತ್ತೆ. ಆ ಇಪ್ಪತ್ತು ಸಾವಿರ ರೂಪಾಯಿ ಇವತ್ತು ಎರಡು ಸಾವಿರ ಥರ ಸುಮ್ಮನೆ ಟೀ ಕಾಫಿ ಖರ್ಚಿಗೆ ಅದರಿಂದ ಬರುತ್ತೆ. That is not be a plan for your retirement fully.
ಅದು ಇವತ್ತು ನಾನು ಟ್ಯಾಕ್ಸ್ನ ಉಳಿಸೋದಕ್ಕೆ ಮಾಡ್ತಾ ಇರುವಂತ ಕೆಲಸ.
ಮಾಡೋಂಥ ಕೆಲಸ. ಇದರಿಂದ ನಿಮಗೆ ಒಂದು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ, ಅದೇ ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ ಕೂಡ ಇರ್ಬೋದು.
ಇಪ್ಪತ್ತು ವರ್ಷ ಆದ್ಮೇಲೆ.
ಹೌದು, ಚಿನ್ನ ಒಂದು ನಲವತ್ತು ಸಾವಿರ ಇರೋವಾಗ ನಿಮ್ಗೊಂದು ಅರ್ಧ ಗ್ರಾಮ್ ಚಿನ್ನ ಸಿಗುತ್ತೆ.
ಒಂದೊಂದೇ ಏಟ್ ಹಾಕ್ಬಿಟ್ರಿ ಸರ್. ಈಸಿ ನೀವು ಗೋಲ್ಡ್ ಜೊತೆ ಕಂಪೇರ್ ಮಾಡಿದ್ರೆ.
ನಿನ್ಗೆ ಅರ್ಥ ಆಗೋದಕ್ಕೋಸ್ಕರ ಹೇಳಿದೆ ನಾನು. ಇಪ್ಪತ್ತು ವರ್ಷದಲ್ಲಿ ಗೋಲ್ಡ್ ನಲವತ್ತು ಸಾವಿರ ರೂಪಾಯಿ ಇರುತ್ತೆ. ಅವತ್ತು ನಿಮಗೆ ಹತ್ತು ಸಾವಿರ ರೂಪಾಯಿ.
ಒಂದು ಗ್ರಾಮ್ ಒಂದು ಗ್ರಾಮ್ ರೇಟ್ ಹೇಳ್ತಾ ಇದ್ದಾರೆ.
ಸೊ ಅದು ನಲವತ್ತು ಸಾವಿರ ಇರೋವಾಗ ಈ ಹತ್ತು ಸಾವಿರ ರೂಪಾಯಿಗೆ ಏನು ಯೂಸ್? ಏನೂ ಇಲ್ಲ.
Okay sir, I D F C A profit ಮೂವತ್ತೆರಡು ಪರ್ಸೆಂಟು ಡಿಕ್ಲೈನ್ ಆಗಿದೆ. ಎರಡು ಕ್ವಾರ್ಟರ್ ಅಲ್ಲಿ ಈ ಮೈಕ್ರೋ ಫೈನಾನ್ಸ್ ಸೆಕ್ಟರ್ ಅಲ್ಲಿ ಇರುವಂತ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆಗ್ಬಿಡುತ್ತೆ. ಒಂದು ನೆಗೆಟಿವ್ ಮೀನ್ಸ್ ಒಂದ್ ಕಡೆ ಸಂತೋಷವಾಗಿರುವಂತ ಸುದ್ದಿ.
ಸಂತೋಷ ಏನಿಲ್ಲ, ಮೈಕ್ರೋ ಫೈನಾನ್ಸ್ ತಪ್ಪು ಮಾಡಿಬಿಟ್ರು.
ಅದನ್ನ ಅವರೇ ಒಪ್ಕೊಂಡಿದ್ದಾರೆ.
ಎಲ್ಲರೂ ತಪ್ಪು ಮಾಡಿದ್ದಾರೆ. ಅದಕ್ಕಿಂತ ಮೋಸವಾದ ರಿಸಲ್ಟ್ ಈ thirty two percent year on year ಕಡಿಮೆ ಆಗಿದ್ದು is better than expect.
Okay sir, ಇನ್ನೊಬ್ರು ಒಂದು ಪ್ರಶ್ನೆ ಕೇಳಿದ್ದಾರೆ. ಈ ಪ್ರಶ್ನೆಯನ್ನ ಕೇಳೋವಾಗ ಆಟ ನನಗೂ ಮೈಂಡ್ ಅಲ್ಲಿ ಒಂದು ಸ್ಪಾರ್ಕ್. ಗೋಲ್ಡ್ ನಾನೂರು ಗ್ರಾಮ್ ಅಂತ ಹೇಳ್ತಾ ಇದ್ದೀರಲ್ಲ, ಪರ್ ಪರ್ಸನ್ ಇಲ್ಲ ಪರ್ ಫ್ಯಾಮಿಲಿಯಾ?
Husband, wife and two childrens.
Okay.
Childrens ದೊಡ್ಡವರಾಗ್ಬಿಟ್ರು ಅಂತಂದರೆ, ಇಪ್ಪತ್ತೈದು ವರ್ಷ ವಯಸ್ಸು ಆಗೋಯ್ತು ಅಂತಂದರೆ, then it becomes
ಹಾ, ಅಲ್ಲೇ ಸಂದೇಹ ಬಂದಿದ್ದು ನನಗೆ.
Four hundred grams. When he in started his own family, ಒಂದು ಮಗ ಅಂತಲೇ ಇಟ್ಕೊಳ್ಳೋಣ. ಆ ಹುಡುಗ ಮದುವೆ ಆಗೋವಾಗ then he has to start his own target.
Okay sir, ಈಗ ಜಾಯಿಂಟ್ ಫ್ಯಾಮಿಲೀಸ್ ಏನು ದೊಡ್ಡದಾಗಿ ಇಲ್ಲ. ಜಾಯಿಂಟ್ ಫ್ಯಾಮಿಲಿನಲ್ಲಿ ಈಗ ಅಣ್ಣ ತಮ್ಮ ಇವರೆಲ್ಲ ಒಟ್ಟಿಗೆ ಇದ್ದಾರೆ ಅಂತಂದ್ರೆ ಆಗ ಅವರು ಎಷ್ಟು ಗೋಲ್ಡ್ ನ ಇಟ್ಟಿರ್ಬೇಕಾಗತ್ತೆ?
ಒಂದೊಂದು ಫ್ಯಾಮಿಲಿಗೂ ಒಂದೊಂದು.
How does joint family ಈ ವಿಷಯದಲ್ಲಿ ವರ್ಕ್ ಆಗುತ್ತೆ ಸರ್?
ನಾವು ಜಾಯಿಂಟ್ ಫ್ಯಾಮಿಲಿನೇ. ಇದು ಹೇಗೆ ವರ್ಕೌಟ್ ಆಗುತ್ತೆ ಅಂತಂದರೆ,
ಅಣ್ಣ ತಮ್ಮ, ಈಗ ನಾಲ್ಕು ಜನ ಅಣ್ಣ ತಮ್ಮಂದ್ರಿದ್ದಾರೆ ಅಂತಂದ್ರೆ ಎಲ್ಲಾರು ಒಂದೇ ಮನೆಯಲ್ಲಿ ಇರ್ತಾರೆ.
ಸಿಸ್ಟರ್ಸು ನಾವು ಇಲ್ಲಿ ಒಂದೇ ಮನೇಲಿ ಇದ್ದೀವಿ.
ಎಸ್, ಈಗ ಅವ್ರವ್ರ ಗೋಲ್ಡ್ ನ ಅವ್ರವರೇ ಇಟ್ಕೋತಾರ ಇಲ್ಲ ಆಮ್, ಎಲ್ರಿಗೂ ಸೇರಿ ಮನೆಗೆ ಇಷ್ಟು ಅಂತ ಇಟ್ಕೋತಾರ? How does it work? ಯಾಕೆಂತಂದ್ರೆ ಅದನ್ನ ಬೇಸ್ ಮಾಡಿನೇ ಜಾಯಿಂಟ್ ಫ್ಯಾಮಿಲಿಯವರು ಎಷ್ಟು ಗೋಲ್ಡ್ ಇಟ್ಕೋಬೇಕು ಕ್ಯಾಲ್ಕುಲೇಷನ್ಗೆ.
ಒಂದೊಂದು ಫ್ಯಾಮಿಲಿಗೂ ನಾನ್ನೂರು ಇರಬೇಕು, ಬಟ್
ಒಂದೊಂದು ಫ್ಯಾಮಿಲಿಗೂ ನಾನೂರು ಗ್ರಾಮ್ ಇರುತ್ತೆ. ಜಾಯಿಂಟ್ ಆಗಿ ಅದನ್ನ ಮ್ಯಾನೇಜ್ ಮಾಡ್ಕೋತಾರೆ. ನನಗೆ ಬೇಕು ಅಂತಂದ್ರೆ ಅವರಿಂದ ನಾನು ತಗೋತೀನಿ, ಮತ್ತೆ ಆಮೇಲೆ ಅವ್ರು ಕೊಡ್ತೀನಿ, ಆ ತರ ಇರುತ್ತೆ. ಫೋರ್ ಹಂಡ್ರೆಡ್ ಗ್ರಾಮ್ಸ್ ಅಂತ ಅನ್ನೋದು ಆಗ ಫ್ಯಾಮಿಲಿ ಹಸ್ಬೆಂಡ್ ಅಂಡ್ ವೈಫ್ ಮತ್ತೆ ಎರಡು ಇಬ್ರು ಮಕ್ಕಳಿಗೆ.
ಹೌದು, ಇಬ್ಬರು ಮಕ್ಕಳಿಗೆ ಮಿನಿಮಮ್ ಒಂದು ಎರಡು ಸಾವಿರ ಮುನ್ನೂರು ಗ್ರಾಮ್ ಇರುತ್ತೆ.
So if it is joint family, ಒಂದೊಂದು ಫ್ಯಾಮಿಲಿಗೂ. ಓಕೆ ಸರ್, ಅಂಡರ್ಸ್ಟುಡ್. ಅಂತಂದ್ರೆ ಈ ಪ್ರಶ್ನೆಯಲ್ಲಿ ನೋಡಿದ ತಕ್ಷಣ ನನಗೂ ಈ ತರ ಒಂದು ಸಂದೇಹ ಬಂತು. ನಿಮ್ಮ ಹತ್ರ ಈ ಪ್ರಶ್ನೆನ ಕೇಳಬೇಕು ಅಂತ ಅನ್ಕೊಂಡೆ.
ಯೋಚನೆ ಫೆಡ್ ಅಂತಂದರೆ ನಿಮ್ಮ ಸಿಸ್ಟರ್ ನೀವು ಕೇಳಿದ್ರಿ ಅಂದರೆ ಕೊಡ್ತಾರೆ, ಒಡವೆನ ಕೊಡೆ ಅಂತಂದರೆ ಕೊಡ್ತಾರೆ.
ಓಕೆ ಸರ್, ಫೈನ್.
ನಾವಾಗ ಹಾಗೇನೆ ಕೇಳಿ ಅಭ್ಯಾಸ.
ಇಲ್ಲ, ಅರ್ಥ ಆಗ್ತಾ ಇದೆ ಸರ್.
ಬಟ್ ನಾನು ಒಡವೆನ ಇಟ್ಟಿದ್ದಿಲ್ಲ. ಬಟ್ ನಾನು ಕೇಳಿದೆ ಅಂತಂದರೆ ನನ್ನ ಸಿಸ್ಟರು ಡೆಫಿನೆಟಾಗಿ ನೋ ಅಂತ ಹೇಳೋದಿಲ್ಲ, ಬ್ರದರು ನೋ ಅಂತ ಹೇಳೋದಿಲ್ಲ.
ಓಕೆ ಸರ್, ಒಂದೇ ಒಂದು ಶೇರ್ ಬಗ್ಗೆ ಕೇಳಿದ್ದಾರೆ ಸರ್. ತುಂಬಾ ದಿನದಿಂದ ಕೇಳ್ತಾ ಇದ್ದಾರೆ. Ion Change Limited water solution company, ಇದ್ರ ಬಗ್ಗೆ ಕೇಳ್ತಾ ಇದ್ದಾರೆ.
ಇದೆಲ್ಲ ಸ್ಮಾಲ್ ಕಂಪನಿ. ಎಷ್ಟು ರಿಯಲ್ ಸೇಲ್ಸ್ ಇದೆ, ಎಷ್ಟು ಸೇಲ್ಸ್ ಇಲ್ಲ, ಪ್ರಮೋಟರ್ ಸರಿ ಇದ್ದಾರಾ ಇಲ್ವಾ, ಜಿ ಎಸ್ ಟಿ ಸರಿಯಾಗಿ ಕಟ್ತಾ ಇದ್ದಾನಾ, ಇ ಡಿ ಪ್ರಾಬ್ಲಮ್ ನಾಳೆ ಬರುತ್ತಾ, ಇದನ್ನೆಲ್ಲ ನಾವು ನೋಡೋದಕ್ಕಾಗಲ್ಲ.
ಸೊ ಇದೇನೇ ಪ್ರಶ್ನೆಗಳು. ತುಂಬಾ ಪ್ರಶ್ನೆಗಳನ್ನ ಕೇಳಿದ್ರಿ, ಆದ್ರೆ ನಾನು ಇದನ್ನ ತೆಗಿಯೋವಾಗ ನನಗೆ ಏಟ್ ಕೊಡ್ಸೋ ತರನೇ ನೀವು ಪ್ರಶ್ನೆಗಳನ್ನ ಕೇಳಿದ ತರ ಆಯ್ತು. ಕೇಳಲ್ಲ sir? Monday South Indian Bank ತಗೊಳ್ಳೋದು ಸೇಫಾ ಅಂತ ಒಂದು ಪ್ರಶ್ನೆ sir.
South Indian Bank Chiranjeevi, ಯಾವಾಗ ಬೇಕಾದರೂ ಕನ್ಸಿಡರ್ ಮಾಡ್ಬೋದು.
ಓಕೆ, ರಿಲಯನ್ಸ್ ಪವರ್ ಅವಾಯ್ಡ್, ತಗೊಂಡು ಎಪ್ಪತ್ತು ರೂಪಾಯಿ ಪ್ರಾಫಿಟಲ್ಲಿ ಇದ್ದೀನಿ, ಕೊಡ್ಲಾ ಬೇಡವಾ ಅಂತ ಒಂದು ಪ್ರಶ್ನೆ.
ಕೊಟ್ಬಿಟ್ಟು ಓಡೋಗ್ಬಿಡು. ನಿನಗೆ ಶುಕ್ರದಶೆ ಹೊಡೆದಿದೆ, ಕೊಟ್ಬಿಟ್ಟು ಓಡೋಗ್ಬಿಡು.
ನಾನೂರು ಟೈಟನ್ ಸ್ಟಾಕ್ಗಳಿದೆ, ಅಪ್ರಾಕ್ಸಿಮೇಟ್ ಪ್ರೈಸ್ ಫೋರ್ ಫಿಫ್ಟೀನಲ್ಲಿ ತಗೊಂಡಿದ್ದೀನಿ, ಈಗ ಅದನ್ನ ಮಾರ್ಬಿಡ್ಲಾ?
ನಿಮ್ಮ ಮೊಮ್ಮಕ್ಕಳಿಗೋಸ್ಕರ ಇಟ್ಕೊಂಡಿರಿ.
ಸೊ ತುಂಬಾ ಪ್ರಶ್ನೆಗಳನ್ನ ತೆಗ್ದಿಟ್ಟಿದ್ದೆ. ಈ ಪ್ರಶ್ನೆಗಳು ಒಂಥರ ರಿಪಿಟೇಟಿವ್ ಆಗಿದೆ, ನಾನು ಅದನ್ನ ಬೇಡ ಅಂತ ಹೇಳಿ ತೆಗ್ದಿಟ್ಬಿಟ್ಟಿದ್ದೆ. ನೆಕ್ಸ್ಟ್ ಟೈಮ್ ಅಲ್ಲಿ ಅದನ್ನು ತಗೊಂಡ್ ಬರ್ತೀನಿ ಸರ್. ಇವತ್ತು ಇಷ್ಟೇನೆ ಪ್ರಶ್ನೆಗಳು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಶನ್ ತಟ್ಟಿ. ಈ ವಿಡಿಯೋನ ಸಾಧ್ಯ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಅವರನ್ನು ನೋಡೋದಕ್ಕೆ ಹೇಳಿ. ಧನ್ಯವಾದಗಳು.